ಓಂ ಶಾಂತಿ. ಮುರಳಿಯ ದಿನಾಂಕ 18.2.2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಕರ್ತವ್ಯವಾಗಿದೆ ಮನೆ ಮನೆಗೂ ಬಾಬಾರವರ ಸಂದೇಶ ಕೊಡುವುದು. ಎಂತಹ ಪರಿಸ್ಥಿತಿಯಲ್ಲೂ ಹೇಗಾದರೂ ಮಾಡಿ ಯುಕ್ತಿಯನ್ನು ರಚಿಸಿ ಬಾಬಾರವರ ಪರಿಚಯ ಪ್ರತಿಯೊಬ್ಬರಿಗೂ ಅವಶ್ಯವಾಗಿ ಕೊಡಿ. ಪ್ರಶ್ನೆ: ತಾವು ಮಕ್ಕಳಿಗೆ ಯಾವ ಒಂದು ಮಾತಿನ ಆಸಕ್ತಿ ಇರಬೇಕು? ಉತ್ತರ: ಏನೆಲ್ಲ ಹೊಸ ಹೊಸ ಪಾಯಿಂಟ್ಸು ಮುರುಳಿಯಲ್ಲಿ ಬರುತ್ತೆ, ಬಾಬಾ ತಿಳಿಸುತ್ತಾರೆ, ಆ ಪಾಯಿಂಟ್ಸನ್ನು ತಮ್ಮ ಬಳಿ ನೋಟ್ ಮಾಡಿಕೊಳ್ಳುವ ಆಸಕ್ತಿ ಇರಬೇಕು. ಏಕೆಂದರೆ ಇಷ್ಟೆಲ್ಲ ಪಾಯಿಂಟ್ಸು ನೆನಪಿರುವುದು ಕಷ್ಟಕರವಾಗಿದೆ. ನೋಟ್ಸ್ ಮಾಡಿಕೊಂಡು ಪಾಯಿಂಟ್ಸನ್ನು ಬರೆದುಕೊಂಡು ನಂತರ ಯಾರಿಗೆ ಬೇಕಾದರೂ ತಿಳಿಸಬಹುದು. ಈ ರೀತಿಯೂ ಅಲ್ಲ, ಬರೆದು ಬಿಟ್ಟು ಆ ಪುಸ್ತಕವನ್ನು, ಆ ಡೈರಿಯನ್ನು ಎಲ್ಲಾದರೂ ಇಟ್ಟು ಬಿಡಿ ಅಂತ ಅಲ್ಲ. ಬರ್ಕೊಳ್ತೀವಿ, ಆದರೆ ಅದನ್ನೆಲ್ಲಾದರೂ ಇಟ್ಟು ಬಿಡ್ತೀವಿ, ಮತ್ತೆ ಅದನ್ನು ಓಪನೇ ಮಾಡಲ್ಲ, ನೋಡೋದೇ ಇಲ್ಲ. ಆ ರೀತಿ ಆಗಬಾರ್ದು. ಯಾವ ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ ಅವರಿಗೆ ನೋಟ್ಸ್ ಮಾಡಿಕೊಳ್ಳುವ, ಅಂದರೆ ಪಾಯಿಂಟ್ಸನ್ನು ಬರೆದುಕೊಳ್ಳುವ ಬಹಳ ಆಸಕ್ತಿ ಇರುವುದು. ಗೀತೆ ಲಾಕ್ ಜಮಾನೆ ವಾಲೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ? ಆತ್ಮಿಕ ಮಕ್ಕಳೇ, ಈ ಅಕ್ಷರ ಒಬ್ಬ ತಂದೆಯೇ ಹೇಳಲು ಸಾಧ್ಯ. ಆತ್ಮಿಕ ತಂದೆಯು ವಿನಃ ಮತ್ಯಾರೂ ಸಹ ಯಾರಿಗೂ ಆತ್ಮಿಕ ಮಕ್ಕಳೇ ಎಂದು ಹೇಳಲು ಸಾಧ್ಯವಿಲ್ಲ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಎಲ್ಲ ಆತ್ಮರಿಗೂ ತಂದೆ ಒಬ್ಬರೇ ಆಗಿದ್ದಾರೆ, ನಾವೆಲ್ಲರೂ ಸಹೋದರರಾಗಿದ್ದೇವೆ. ಗಾಯನವೂ ಇದೆ ಬ್ರದರ್ಹುಡ್ ಎಂದು. ಮತ್ತೆಯೂ ಸಹ ಮಾಯೆಯ ಪ್ರವೇಶತೆ ಆ ರೀತಿ ಆಗತ್ತೆ. ಪರಮಾತ್ಮನನ್ನೇ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಅಂದಾಗ ಫಾದರ್ಹುಡ್ ಆಯ್ತಲ್ವ, ಎಲ್ಲರೂ ತಂದೆಯರಾಗ್ಬಿಡ್ತಾರಲ್ವ. ರಾವಣ ರಾಜ್ಯ ಹಳೆಯ ಪ್ರಪಂಚದಲ್ಲಿಯೇ ಆಗುವುದು. ಹೊಸ ಪ್ರಪಂಚದಲ್ಲಿ ರಾಮರಾಜ್ಯ ಅಥವಾ ಈಶ್ವರಿಯ ರಾಜ್ಯ ಎಂದು ಹೇಳಲಾಗುವುದು. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಎರಡು ರಾಜ್ಯ ಅವಶ್ಯವಾಗಿ ಇರುವುದು, ಈಶ್ವರಿಯ ರಾಜ್ಯ ಮತ್ತು ಆಸುರಿ ರಾಜ್ಯ. ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚ. ಹೊಸ ಪ್ರಪಂಚವನ್ನು ಅವಶ್ಯವಾಗಿ ತಂದೆಯೇ ರಚಿಸುತ್ತಾರೆ. ಈ ಪ್ರಪಂಚದಲ್ಲಿ ಮನುಷ್ಯರು ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚವನ್ನು ತಿಳಿದುಕೊಳ್ಳುವುದಿಲ್ಲ. ಅಂದರೆ ಏನನ್ನೂ ತಿಳಿದುಕೊಂಡಿಲ್ಲ. ತಾವು ಸಹ ಏನು ತಿಳಿದುಕೊಂಡಿರಲಿಲ್ಲ, ಬುದ್ಧಿಹೀನರಾಗಿದ್ದೀರಿ. ಹೊಸ ಸುಖದ ಪ್ರಪಂಚ ಯಾರು ಸ್ಥಾಪನೆ ಮಾಡಿದರು? ಹಳೆಯ ಪ್ರಪಂಚದಲ್ಲಿ ದುಃಖ ಏಕೆ ಆಗುವುದು? ಸ್ವರ್ಗದಿಂದ ನರಕ ಹೇಗೆ ಆಗುವುದು?
ಇದು ಯಾರಿಗೂ ಸಹ ಗೊತ್ತಿಲ್ಲ. ಈ ಮಾತುಗಳನ್ನಂತೂ ಮನುಷ್ಯರೇ ತಿಳಿದುಕೊಳ್ಳಬೇಕು ಅಲ್ವಾ? ದೇವತೆಗಳ ಚಿತ್ರಗಳು ಇದೆ ಅಂದಾಗ ಅವಶ್ಯವಾಗಿ ಆದಿ ಸನಾತನ ದೇವಿ ದೇವತೆಗಳ ರಾಜ್ಯ ಇತ್ತು, ಈ ಸಮಯದಲ್ಲಿ ಇಲ್ಲ. ಇದಾಗಿದೆ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ. ತಂದೆ ಭಾರತದಲ್ಲಿಯೇ ಬರುತ್ತಾರೆ. ಮನುಷ್ಯರಿಗೆ ಇದು ಸಹ ಗೊತ್ತಿಲ್ಲ, ಶಿವ ತಂದೆ ಭಾರತದಲ್ಲಿ ಬಂದು ಏನು ಮಾಡುತ್ತಾರೆ. ತಮ್ಮ ಧರ್ಮವನ್ನು ಸಹ ಮರೆತಿದ್ದಾರೆ. ತಮಗೆ ಈಗ ಪರಿಚಯ ಕೊಡಲಾಗುವುದು ತ್ರಿಮೂರ್ತಿ ಮತ್ತು ಶಿವ ತಂದೆಯ ಬಗ್ಗೆ. ಬ್ರಹ್ಮ ದೇವತಾ, ವಿಷ್ಣು ದೇವತಾ, ಶಂಕರ ದೇವತಾ ಎಂದು ಹೇಳಲಾಗುವುದು. ನಂತರ ಹೇಳುತ್ತಾರೆ ಶಿವ ಪರಮಾತ್ಮಯ ನಮಃ ಎಂದು. ಅಂದಾಗ ತಾವು ಮಕ್ಕಳು ತ್ರಿಮೂರ್ತಿ ಶಿವನ ಪರಿಚಯವನ್ನು ಎಲ್ಲರಿಗೂ ಕೊಡಬೇಕು. ಈ ರೀತಿ ಈ ರೀತಿ ಸರ್ವಿಸ್ ಮಾಡಬೇಕು. ಎಂತಹ ಪರಿಸ್ಥಿತಿಯಲ್ಲಿಯೂ ತಂದೆಯ ಪರಿಚಯ ಎಲ್ಲರಿಗೂ ಸಿಗಬೇಕು. ಆಗ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಈಗ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಅನ್ಯರಿಗೂ ಸಹ ಕೊಡಬೇಕಲ್ವ? ಬಾಬನಿಂದ ಆಸ್ತಿ ಪಡೆದುಕೊಳ್ಳಲು ಸಂದೇಶ ಕೊಡಬೇಕು. ಬೇರೆಯವರು ಸಹ ಅನೇಕರು ತಂದೆಯಿಂದ ಆಸ್ತಿ ಪಡೆಯಬೇಕು. ನಮ್ಮ ಮೇಲೆ ಈ ಕರ್ತವ್ಯವಿದೆ, ಜವಾಬ್ದಾರಿ ಇದೆ. ಮನೆ ಮನೆಗೂ ಬಾಬಾರವರ ಸಂದೇಶ ತಲುಪಿಸುವುದು. ವಾಸ್ತವದಲ್ಲಿ ಸಂದೇಶ ಒಬ್ಬ ತಂದೆಯದೇ ಆಗಿದೆ. ತಂದೆ ತನ್ನ ಪರಿಚಯವನ್ನು ತಮಗೆ ಕೊಡುತ್ತಾರೆ. ತಾವು ನಂತರ ಅನ್ಯರಿಗೆ ತಂದೆಯ ಪರಿಚಯ ಕೊಡಬೇಕು, ತಂದೆಯ ಜ್ಞಾನ ಕೊಡಬೇಕು. ಮುಖ್ಯವಾಗಿ ತ್ರಿಮೂರ್ತಿ ಶಿವ ಇವ್ರದ್ದು ಕೋಟ್ ಆಫ್ ಆರ್ಮ್ಸ್ ಮಾಡಿದ್ದಾರೆ. ಸರ್ಕಾರ ಯಥಾರ್ಥ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅದರಲ್ಲಿ ಚಕ್ರವನ್ನ ತೋರಿಸಿದ್ದಾರೆ, ಅಶೋಕ ಚಕ್ರ ಅಂತ ಹೇಳಲಾಗತ್ತೆ ಅಲ್ವಾ? ಅದರಲ್ಲಿ ಬರೆದಿದ್ದಾರೆ ಸತ್ಯಮೇವ ಜಯತೆ ಎಂದು. ಇದರ ಅರ್ಥವಂತೂ ಇಲ್ಲ, ಇದಂತೂ ಸಂಸ್ಕೃತ ಅಕ್ಷರವಾಗಿದೆ. ಈಗ ತಂದೆಯಂತೂ ಸತ್ಯವಾಗಿದ್ದಾರೆ. ಅವರು ಏನನ್ನು ತಿಳಿಸುತ್ತಾರೆ ಅದರಿಂದ ನಿಮ್ಮ ವಿಜಯವಾಗುವುದು ಪೂರ್ತಿ ವಿಶ್ವದ ಮೇಲೆ. ತಂದೆ ಹೇಳುತ್ತಾರೆ, ನಾನು ಸತ್ಯವನ್ನು ಹೇಳುತ್ತೇನೆ, ನೀವು ಈ ವಿದ್ಯಾಭ್ಯಾಸದಿಂದ ಸತ್ಯ ಸತ್ಯ ನಾರಾಯಣ ಆಗಬಹುದು. ಅವರು ಏನೆಲ್ಲ ಅರ್ಥಗಳನ್ನ ಹೇಳುತ್ತಾರೆ ಅದನ್ನು ಸಹ ಅವರನ್ನ ಕೇಳಬೇಕು, ಇದಕ್ಕೇನು ಅರ್ಥ ಅಂತ ಕೇಳಬೇಕು. ಬಾಬರವರಂತೂ ಅನೇಕ ಪ್ರಕಾರದಿಂದ ತಿಳಿಸುತ್ತಾರೆ. ಎಲ್ಲೆಲ್ಲ ಮೇಳಗಳಾಗತ್ತೆ ಅಲ್ಲಿ ನದಿಗಳ ಬಳಿಯೂ ಸಹ ಹೋಗಿ ತಿಳಿಸಿರಿ. ಪತಿತ ಪಾವನೆ ಗಂಗೆಯಾಗಲು ಸಾಧ್ಯವಿಲ್ಲ.
ನದಿಗಳು ಸಾಗರದಿಂದ ಹೊರಬರತ್ತೆ, ನೀರಿನ ಸಾಗರ ಅದಾಗಿದೆ. ಅದರಿಂದ ನೀರಿನ ನದಿಗಳೇ ಹೊರಬರತ್ತೆ. ಜ್ಞಾನ ಸಾಗರನಿಂದ ಜ್ಞಾನದ ನದಿಗಳು ಹೊರಬರತ್ತೆ, ತಯಾರಾಗತ್ತೆ. ತಾವು ಮಾತೆಯರಲ್ಲಿ ಈಗ ಈ ಜ್ಞಾನವಿದೆ. ಗೋಮುಖದಲ್ಲಿ ಹೋಗ್ತಾರಲ್ವಾ, ಮುಖದಿಂದ ನೀರ್ ಬರತ್ತೆ, ಗೋಮುಖದಿಂದ ತಿಳ್ಕೊಳ್ತಾರೆ ಈಗ ಇದು ಗಂಗಾ ಜಲವಾಗಿದೆ, ಈ ಗಂಗಾ ಜಲವನ್ನ ಸ್ವೀಕಾರ ಮಾಡುವುದರಿಂದ ಪಾವನರಾಗುತ್ತೇವೆ ಎಂದು. ಇಷ್ಟೆಲ್ಲ ವಿದ್ಯಾವಂತ ಮನುಷ್ಯರಿದ್ದಾರೆ, ಆದರೂ ತಿಳಿದುಕೊಳ್ಳುವುದಿಲ್ಲ ಇಲ್ಲಿ ಗಂಗಾ ಜಲ ಎಲ್ಲಿಂದ ಬರುವುದೆಂದು. ಶಾಸ್ತ್ರಗಳಲ್ಲಿ ಬಾಣ ಒಡೆದ್ರು ಮತ್ತೆ ಗಂಗೆ ಬಂದಿತೆಂದು ಬರೆಯಲಾಗಿದೆ. ಈಗ ಇಲ್ಲಂತೂ ಜ್ಞಾನದ ಮಾತುಗಳು ಈ ರೀತಿ ಎಲ್ಲ ಅರ್ಜುನ ಬಾಣ ಒಡೆದ್ರು ನಂತರ ನೀರಿನ ಗಂಗೆ ಹೊರಬಂತು ಎಂದಲ್ಲ. ಎಷ್ಟು ದೂರ ದೂರ ತೀರ್ಥಯಾತ್ರೆಗಳಲ್ಲಿ ಹೋಗುತ್ತಾರೆ. ಹೇಳ್ತಾರೆ ಶಂಕರನ ಜಟೆಯಿಂದ ಗಂಗೆ ಬಂದರೆಂದು. ಅದರಲ್ಲಿ ಸ್ನಾನ ಮಾಡುವುದರಿಂದ ಮನುಷ್ಯರು ದೇವತೆಗಳಾಗುತ್ತಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಮನುಷ್ಯರಿಂದ ದೇವತೆಗಳಾಗ್ತಾರೆ. ಇದು ಕೂಡ ಉದಾಹರಣೆ ಇದೆ ಅಲ್ವಾ? ಜ್ಞಾನಾಮೃತ ಕುಡಿಯುವುದರಿಂದ, ಜ್ಞಾನ ಗಂಗೆಯಲ್ಲಿ ಸ್ನಾನ ಮಾಡುವುದರಿಂದ ದೇವತೆಗಳಾಗುವಂಥದ್ದು. ಈಗ ತಾವು ಮಕ್ಕಳು ತಂದೆಯ ಪರಿಚಯವನ್ನು ಕೊಡಬೇಕು. ಆದ್ದರಿಂದ ಬಾಬಾರವರು ಈ ಚಿತ್ರಗಳನ್ನು ತಯಾರು ಮಾಡಿಸಿದ್ದಾರೆ. ತ್ರಿಮೂರ್ತಿ ಶಿವನ ಚಿತ್ರದಲ್ಲಿ ಪೂರ್ತಿ ಜ್ಞಾನವಿದೆ. ಕೇವಲ ತ್ರಿಮೂರ್ತಿಯ ಚಿತ್ರದಲ್ಲಿ ಜ್ಞಾನ ಕೊಡುವಂತಹ ಚಿತ್ರ ಇಲ್ಲ. ಶಿವನ ಚಿತ್ರ ಇರಬೇಕು ಅದರಲ್ಲಿ. ಆದ್ರೆ ಅವ್ರೇನ್ ಮಾಡಿದ್ದಾರೆ, ಬರೀ ತ್ರಿಮೂರ್ತಿ ಚಿತ್ರ ಇದೆ, ಶಿವನನ್ನ ತೆಗೆದ್ಬಿಟ್ಟಿದ್ದಾರೆ. ಶಿವನ ಚಿತ್ರ ಇಲ್ಲ ಅಂದ್ರೆ ಜ್ಞಾನ ಕೊಡುವಂತಹದ್ದು ಆಗಲ್ಲ. ಜ್ಞಾನ ಕೊಡುವಂತಹ ಚಿತ್ರ ಇದಾಗಿದೆ, ತ್ರಿಮೂರ್ತಿ ಮತ್ತೆ ಶಿವ ತಂದೆಯ ಸಿಂಬಲ್ಲು ಇರುವಂತದ್ದು. ಈಗ ತಾವು ತ್ರಿಮೂರ್ತಿ ಶಿವನ ಚಿತ್ರದ ಬಗ್ಗೆ ತಿಳಿಸುತ್ತೀರಾ. ಮೇಲೆ ಜ್ಞಾನ ಕೊಡುವವರಿದ್ದಾರೆ, ಬ್ರಹ್ಮರವರಿಗೂ ಅವರಿಂದ ಜ್ಞಾನ ಸಿಗುವುದು. ಅನಂತರ ಇವರು ಅನ್ಯರಿಗೆ ತಿಳಿಸುತ್ತಾರೆ. ಇದಕ್ಕೆ ಹೇಳಲಾಗತ್ತೆ ಈಶ್ವರನ ಧರ್ಮ ಸ್ಥಾಪನೆಯ ಮಿಷನರಿ ಎಂದು. ಈ ದೇವಿ ದೇವತಾ ಧರ್ಮ ಬಹಳ ಸುಖ ಕೊಡುವಂತಹದ್ದಾಗಿದೆ. ತಾವು ಮಕ್ಕಳು ತಮ್ಮ ಸತ್ಯ ಧರ್ಮದ ಪರಿಚಯವನ್ನು ತಿಳಿದುಕೊಂಡಿದ್ದೀರಾ. ತಮಗೆ ಗೊತ್ತು, ನಮಗೆ ಭಗವಂತ ಓದಿಸುತ್ತಿದ್ದಾರೆ. ತಾವೆಷ್ಟು ಖುಷಿ ಪಡುತ್ತೀರಾ. ತಂದೆ ಹೇಳುತ್ತಾರೆ, ತಾವು ಮಕ್ಕಳಿಗೆ ಖುಷಿಯ ನಶೆ ಏರಬೇಕು, ಅಷ್ಟು ಇರಬೇಕು ಖುಷಿ ಅಂತಾರೆ ಬಾಬರವರು. ಏಕೆಂದರೆ ತಮಗೆ ಓದಿಸುವವರು ಸ್ವಯಂ ಭಗವಂತ ಆಗಿದ್ದಾರೆ. ಭಗವಂತ ನಿರಾಕಾರ ಶಿವ ಆಗಿದ್ದಾರೆ, ಶ್ರೀಕೃಷ್ಣ ಅಲ್ಲ.
ತಂದೆ ಕುಳಿತು ತಿಳಿಸುತ್ತಾರೆ, ಸರ್ವರ ಸದ್ಗತಿದಾತ ಒಬ್ಬ ಶಿವ ತಂದೆಯಾಗಿದ್ದಾರೆ. ಸದ್ಗತಿ ಎಂದು ಸತ್ಯಯುಗಕ್ಕೆ ಹೇಳಲಾಗುವುದು, ದುರ್ಗತಿ ಎಂದು ಕಲಿಯುಗಕ್ಕೆ ಹೇಳಲಾಗುವುದು. ಹೊಸ ಪ್ರಪಂಚಕ್ಕೆ ಹೊಸದು, ಹಳೆಯ ಪ್ರಪಂಚಕ್ಕೆ ಹಳೆಯದೆಂದು ಹೇಳಲಾಗುವುದು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಈಗ ಪ್ರಪಂಚ ಹಳೆಯದಾಗುವುದರಲ್ಲಿ 40,000 ವರ್ಷಗಳು ಬೇಕೆಂದು. ಎಷ್ಟು ತಬ್ಬಿಬ್ಬಾಗಿದ್ದಾರೆ. ತಂದೆಯ ವಿನಃ ಈ ಮಾತುಗಳನ್ನು ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಬಾಬಾ ಹೇಳುತ್ತಾರೆ, ನಾನು ನೀವು ಮಕ್ಕಳಿಗೆ ರಾಜ್ಯ ಭಾಗ್ಯವನ್ನು ಕೊಟ್ಟು ಬಾಕಿ ಎಲ್ಲರನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಯಾರು ನನ್ನ ಮತದಂತೆ ನಡೆಯುತ್ತಾರೆ ಅವರು ದೇವತೆಗಳಾಗುತ್ತಾರೆ. ಈ ಮಾತುಗಳನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಹೊಸಬರು ಏನು ತಿಳಿದುಕೊಳ್ಳುತ್ತಾರೆ? ತಾವು ಮಾಲಿಯರ ಕರ್ತವ್ಯವಾಗಿದೆ ಹೂತೋಟವನ್ನ ತಯಾರು ಮಾಡಬೇಕು, ಹೂಗಳನ್ನ, ಒಳ್ಳೊಳ್ಳೆಯ ಹೂಗಳನ್ನ ತಯಾರು ಮಾಡಬೇಕು. ಭಗವಾನ್ ಹೂತೋಟದ ಮಾಲೀಕ ಅಂತೂ ಡೈರೆಕ್ಷನ್ ಕೊಡುತ್ತಾರೆ. ಈ ರೀತಿಯೆಲ್ಲ ಬಾಬರವರು ಹೊಸಬರ ಜೊತೆ ಮಿಲನ ಮಾಡಿ ಅವರಿಗೆ ಜ್ಞಾನ ಕೊಡುತ್ತಾರೆ ಎಂದಲ್ಲ. ಈ ಕೆಲಸ ನೀವು ಮಾಲಿಯರ ಕೆಲಸವಾಗಿದೆ. ತಿಳಿದುಕೊಳ್ಳಿ, ಬಾಬಾ ಕಲ್ಕತ್ತೆಯಲ್ಲಿ ಹೋಗುತ್ತಾರೆ. ಆಗ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಾವು ನಮ್ಮ ಆಫೀಸರ್ಸ್ಗೆ, ಇಂತಹ ಮಿತ್ರರಿಗೆ, ಸಂಬಂಧಿಕರಿಗೆ ಕರ್ಕೊಂಡು ಬರಬೇಕು ಬಾಬನ ಬಳಿ ಎಂದು. ಬಾಬಾ ಹೇಳ್ತಾರೆ, ಅವರಂತೂ ಏನು ತಿಳಿದುಕೊಳ್ಳುವುದಿಲ್ಲ, ಅವ್ರಿಗೆ ಬಾಬಾ ಏನು ಯಾರು ಎಂದು ಅವ್ರಿಗೇನು ಗೊತ್ತು. ಹೇಗೆ ಬುದ್ಧಗಳನ್ನ ಸನ್ಮುಖದಲ್ಲಿ ಕರೆದುಕೊಂಡು ಬಂದು ಕೂರಿಸುತ್ತೀರಾ? ಆದ್ದರಿಂದ ಬಾಬಾ ಹೇಳುತ್ತಾರೆ, ಹೊಸಬರನ್ನ ಎಂದಿಗೂ ಬಾಬನ ಸನ್ಮುಖದಲ್ಲಿ ಕರೆದುಕೊಂಡು ಬರಬಾರದು. ಇದಂತೂ ನೀವು ಮಾಲಿಯರ ಕೆಲಸವಾಗಿದೆ, ಭಗವಾನ್ ಹೂತೋಟದ ಮಾಲೀಕನ ಕೆಲಸ ಅಲ್ಲ. ತಾವು ತಯಾರು ಮಾಡಿ ಕರೆದುಕೊಂಡು ಬರಬೇಕು. ಮಾಲಿಗಳ ಕೆಲಸವಾಗಿದೆ ತೋಟವನ್ನ ತಯಾರು ಮಾಡುವುದು. ತಂದೆಯಂತೂ ಡೈರೆಕ್ಷನ್ ಕೊಡುತ್ತಾರೆ, ಈ ರೀತಿ ಈ ರೀತಿ ಮಾಡಿ ಎಂದು. ಆದ್ದರಿಂದ ಬಾಬಾ ಎಂದಿಗೂ ಹೊಸಬರ ಜೊತೆ ಮಿಲನ ಮಾಡುವುದಿಲ್ಲ. ಆದರೆ ಕೆಲವೊಮ್ಮೆ ಅತಿಥಿಗಳಾಗಿ ಮನೆಯಲ್ಲಿ ಬಂದಾಗ ಹೇಳಲಾಗತ್ತೆ ದರ್ಶನ ಮಾಡಿ ಎಂದು. ತಾವು ನಮಗೆ ಯಾಕೆ ಮಿಲನ ಮಾಡಲು ಬಿಡಲಿಲ್ಲವೆಂದು ಕೇಳಬಹುದು. ಶಂಕರಾಚಾರ್ಯರ ಬಳಿ ಎಷ್ಟೊಂದು ಜನ ಹೋಗುತ್ತಾರೆ. ಈ ಕಾಲದ ಶಂಕರಾಚಾರ್ಯರ ಪದವಿ ಬಹಳ ದೊಡ್ಡದಿದೆ. ವಿದ್ಯಾಭ್ಯಾಸ ಮಾಡಿರ್ತಾರೆ, ಒಳ್ಳೆಯ ವಿದ್ಯಾವಂತರಾಗಿರ್ತಾರೆ. ಮತ್ತೆಯೂ ಸಹ ಜನ್ಮ ವಿಕಾರದಿಂದಲೇ ಪಡೆದುಕೊಳ್ಳುತ್ತಾರೆ ಅಲ್ವಾ?
ಟ್ರಸ್ಟಿಗಳು ಗದ್ದಿಯ ಮೇಲೆ ಯಾರನ್ನಾದರೂ ಕೂರಿಸುತ್ತಾರೆ. ಎಲ್ಲರ ಮತ ತಮ್ಮ ತಮ್ಮದೇ ಆಗಿದೆ. ತಂದೆ ಸ್ವಯಂ ಬಂದು ಮಕ್ಕಳಿಗೆ ತನ್ನ ಪರಿಚಯ ಕೊಡುತ್ತಾರೆ. ಮಕ್ಕಳೇ, ನಾನು ಕಲ್ಪ ಕಲ್ಪವು ಈ ಹಳೆಯ ತನುವಿನಲ್ಲಿ ಬರುತ್ತೇನೆ. ಈ ಬ್ರಹ್ಮ ತಂದೆಯೂ ಸಹ ತನ್ನ ಜನ್ಮಗಳ ಬಗ್ಗೆ ತಿಳಿದುಕೊಂಡಿರಲಿಲ್ಲ. ಶಾಸ್ತ್ರಗಳಲ್ಲಂತೂ ಕಲ್ಪದ ಆಯುಷ್ಯು ಲಕ್ಷಾಂತರ ವರ್ಷಗಳು ಬರೆದಿದ್ದಾರೆ. ಮನುಷ್ಯರಂತೂ ಅಷ್ಟು ಜನ್ಮಗಳನ್ನು ಪಡೆಯಲು ಸಾಧ್ಯವಿಲ್ಲ. ಮತ್ತೆ ಪ್ರಾಣಿಗಳು ಕೂಡ ಅನೇಕ ಯೋನಿಯಗಳು 84 ಲಕ್ಷ ಅಂತ ಹೇಳುತ್ತಾರೆ. ಅದನ್ನು ಕೂಡ ಅಷ್ಟು ಜನ್ಮ ಪಡಿಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯರಂತೂ ಏನ್ ಕೇಳ್ತಾರೆ, ಸತ್ಯ ಸತ್ಯ ಅಂತ ಹೇಳುತ್ತಾರೆ. ಶಾಸ್ತ್ರಗಳಲ್ಲಂತೂ ಎಲ್ಲ ಭಕ್ತಿ ಮಾರ್ಗದ ಮಾತುಗಳಿವೆ. ಕಲ್ಕತ್ತೆಯಲ್ಲಿ ದೇವಿಯರಿಗೆ ಬಹಳ ಶೋಭಾಯಮಾನವಾಗಿ ಸುಂದರ ಮೂರ್ತಿಗಳನ್ನಾಗಿ ತಯಾರು ಮಾಡಿರ್ತಾರೆ. ದೇವಿಯರ ಮೂರ್ತಿಗಳು ಬಹಳ ಸುಂದರವಾಗಿರತ್ತೆ, ತುಂಬ ಶೃಂಗಾರ ಮಾಡ್ತಾರೆ. ಮತ್ತೆ ದೇವಿಯರ ಮೂರ್ತಿಯನ್ನ ಪೂಜೆ ಮಾಡಿ ಎಲ್ಲ ಮಾಡಿ ತೆಗೆದುಕೊಂಡು ಹೋಗಿ ಮುಳುಗಿಸುತ್ತಾರೆ. ಇದು ಸಹ ಗೊಂಬೆಗಳ ಪೂಜೆ ಮಾಡುವಂತಹದ್ದೇ ಆಯ್ತಲ್ವಾ? ಅಂದಾಗ ಎಲ್ಲರೂ ಮಕ್ಕಳಾದ್ರೂ ಬೇಬೀಸ್ ಆಗ್ಬಿಟ್ರು, ಬಿಲ್ಕುಲ್ ಇನ್ನೋಸೆಂಟ್. ತಾವು ತಿಳಿದುಕೊಂಡಿದ್ದೀರಾ, ಇದು ನರಕವಾಗಿದೆ. ಸ್ವರ್ಗದಲ್ಲಂತೂ ಅಪಾರ ಸುಖವಿತ್ತು. ಈಗಲೂ ಯಾರಾದರೂ ಶರೀರ ಬಿಟ್ಟರೆ ಹೇಳುತ್ತಾರೆ ಇಂತಹವರು ಸ್ವರ್ಗಕ್ಕೆ ಹೋದರೆಂದು. ಅಂದಾಗ ಅವಶ್ಯವಾಗಿ ಒಂದು ಸಮಯ ಸ್ವರ್ಗ ಇತ್ತು, ಈಗ ಇಲ್ಲ. ನರಕದ ನಂತರ ಅವಶ್ಯವಾಗಿ ಸ್ವರ್ಗ ಬರುವುದು. ಈಗಲೂ ಸಹ ಯಾರಾದರೂ ಶರೀರ ಬಿಟ್ಟರೆ ಹೇಳುತ್ತಾರೆ ಇಂತಹವರು ಸ್ವರ್ಗಕ್ಕೆ ಹೋದರೆಂದು. ಅಂದಾಗ ಅವಶ್ಯವಾಗಿ ಒಂದು ಸಮಯದಲ್ಲಿ ಸ್ವರ್ಗ ಇತ್ತು, ಈಗ ಇಲ್ಲ. ನರಕದ ನಂತರ ಅವಶ್ಯವಾಗಿ ಸ್ವರ್ಗ ಬರುವುದು. ಈ ಮಾತುಗಳನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಮನುಷ್ಯರಂತೂ ಕಿಂಚಿತ್ತೂ ತಿಳಿದುಕೊಂಡಿಲ್ಲ. ಹೊಸಬರ್ಯಾರೂ ಸಹ ಬಾಬನ ಸನ್ಮುಖದಲ್ಲಿ ಕುಳಿತರೆ ಏನು ಮಾಡುತ್ತಾರೆ? ಆದ್ದರಿಂದ ಅವರನ್ನು ಸಂಭಾಲನೆ ಮಾಡುವವರು ಮಾಲಿ ಬೇಕು, ಪೂರ್ತಿ ಅವರಿಗೆ ಪಾಲನೆ ಮಾಡಬೇಕು. ಇಲ್ಲಂತೂ ಮಾಲಿಯರು ಸಹ ಬಹಳಷ್ಟು ಜನ ಬೇಕು. ಮೆಡಿಕಲ್ ಕಾಲೇಜಲ್ಲಿ ಯಾರಾದರೂ ಹೊಸಬರು ಹೋಗಿ ಕುಳಿತುಕೊಂಡರೆ ಏನನ್ನು ತಿಳಿದುಕೊಳ್ಳುವುದಿಲ್ಲ. ಈ ಜ್ಞಾನವೂ ಸಹ ಹೊಸದಾಗಿದೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಎಲ್ಲರನ್ನೂ ಪಾವನರನ್ನಾಗಿ ಮಾಡಲು. ನನ್ನನ್ನು ನೆನಪು ಮಾಡಿದಾಗ ಪಾವನರಾಗುತ್ತೀರಾ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನ ಆತ್ಮರಿದ್ದಾರೆ. ಆದ್ದರಿಂದಲೇ ಹೇಳುತ್ತಾರೆ, ಆತ್ಮನೇ ಪರಮಾತ್ಮ, ಎಲ್ಲರಲ್ಲೂ ಪರಮಾತ್ಮ ಇದ್ದಾರೆ ಎಂದು. ಅಂದಾಗ ಬಾಬರವರು ಕುಳಿತು ಈ ರೀತಿ ತಲೆ ಕೆಡಿಸಿಕೊಳ್ಳುತ್ತಾರೆಯೇ? ಇಲ್ಲ, ಈ ರೀತಿ ಎಲ್ಲ ಬಾಬಾ ಹೇಳೋಲ್ಲ. ಇದೆಲ್ಲ ನೀವು ಮಾಲಿಯರ ಕೆಲಸ.
ಬಾಬರೂರು ನಮ್ಗೆ ಜ್ಞಾನ ಕೊಡ್ತಾರೆ, ಸೊ ನಾವು ಬಾಬನ ಜ್ಞಾನವನ್ನ ಅನ್ಯರಿಗೆ ಹೇಳಬೇಕು. ಇದು ತಾವು ಮಾಲಿಯರ ಕೆಲಸ, ಮುಳ್ಳುಗಳನ್ನ ಹೂಗಳನ್ನಾಗಿ ಮಾಡಬೇಕು. ತಮಗೆ ಗೊತ್ತು, ಭಕ್ತಿಯಾಗಿದೆ ರಾತ್ರಿ, ಜ್ಞಾನವಾಗಿದೆ ದಿನ. ಗಾಯನವೂ ಇದೆ, ಬ್ರಹ್ಮರವರ ದಿನ, ಬ್ರಹ್ಮರವರ ರಾತ್ರಿ. ಪ್ರಜಾಪಿತ ಬ್ರಹ್ಮರವರು ಇದ್ದಾರೆ ಅಂದಾಗ ಅವಶ್ಯವಾಗಿ ಮಕ್ಕಳು ಇರಬೇಕಲ್ವ? ಯಾರಿಗೂ ಸಹ ಅಷ್ಟು ಬುದ್ಧಿ ಇಲ್ಲ. ಈ ಬ್ರಹ್ಮ ಕುಮಾರ ಕುಮಾರಿಯರು ಇಷ್ಟೊಂದು ಜನ ಯಾಕಿದ್ದಾರೆ, ಇವರಿಗೆ ಬ್ರಹ್ಮ ಯಾರು ಎಂದು ಕೇಳುವಂತಹ ಬುದ್ಧಿ ಯಾರಿಗೂ ಇಲ್ಲ. ಅರೇ ಪ್ರಜಾಪಿತ ಬ್ರಹ್ಮರವರಂತೂ ಬಹಳ ಪ್ರಸಿದ್ಧವಾಗಿದ್ದಾರೆ. ಅವರ ಮೂಲಕವೇ ಬ್ರಾಹ್ಮಣ ಧರ್ಮ ಸ್ಥಾಪನೆಯಾಗುವುದು. ಹೇಳ್ತಾರಲ್ವ, ಬ್ರಹ್ಮ ದೇವತಾಯ ನಮಃ. ತಂದೆ ತಾವು ಮಕ್ಕಳನ್ನು ಬ್ರಾಹ್ಮಣರನ್ನಾಗಿ ಮಾಡಿದ್ದಾರೆ, ನಂತರ ದೇವತೆಗಳನ್ನಾಗಿ ಮಾಡುತ್ತಾರೆ. ಯಾರು ಹೊಸಬರು ಬರ್ತಾರೆ ಅವರಿಗೆ ಇದೆಲ್ಲ ತಿಳಿಸಬೇಕು. ಏನೆಲ್ಲ ಹೊಸ ಹೊಸ ಪಾಯಿಂಟ್ಸ್ ಬರುತ್ತೆ, ಜ್ಞಾನದ ಮಾತುಗಳನ್ನ ಬಾಬಾ ಹೇಳುತ್ತಾರೆ, ಅದನ್ನು ತಮ್ಮ ಬಳಿ ನೋಟ್ ಮಾಡಿಕೊಳ್ಳುವ ಆಸಕ್ತಿ ತಾವು ಮಕ್ಕಳಲ್ಲಿ ಇರಬೇಕು. ಯಾವ ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ ಅವರು ನೋಟ್ ಮಾಡಿಕೊಳ್ತಾರೆ, ಪಾಯಿಂಟ್ಸನ್ನು ಬರೆದುಕೊಳ್ಳುವ ಆಸಕ್ತಿ ಇಟ್ಟುಕೊಳ್ಳುತ್ತಾರೆ. ನೋಟ್ಸು ಮಾಡಿಕೊಳ್ಳೋದು, ಬರೆದುಕೊಳ್ಳುವುದು ಪಾಯಿಂಟ್ಸನ್ನು ಬಹಳ ಒಳ್ಳೆಯದು. ಏಕೆಂದರೆ ಇಷ್ಟೆಲ್ಲ ಪಾಯಿಂಟ್ಸು ನೆನಪಿರುವುದು ಬಹಳ ಕಷ್ಟ. ನೋಟ್ಸ್ ಮಾಡಿಕೊಂಡು ನಂತರ ಯಾರಿಗೆ ಬೇಕಾದರೂ ತಿಳಿಸಬಹುದು. ಬರೆದಿಟ್ಕೊಂಡಾಗ ಯಾವಾಗ ಬೇಕೋ ಅದನ್ನು ರಿವೈಸ್ ಮಾಡಿಕೊಳ್ಬೋದು, ಬೇರೆಯವರಿಗೂ ತಿಳಿಸಬಹುದು. ಈ ರೀತಿ ಎಲ್ಲ ಬರೆದ್ಕೊಂಡ್ರಿ ಮತ್ತೆ ಆ ಪುಸ್ತಕಗಳು ಎಲ್ಲೋ ಒಂದ್ ಕಡೆ ಇಟ್ಬಿಟ್ರಿ ಡೈರೀಸನ್ನ, ಆ ರೀತಿ ಎಲ್ಲ ಹೊಸ ಹೊಸ ಪಾಯಿಂಟ್ಸು ಸಿಗ್ತಾ ಇರತ್ತೆ ಅಂದಾಗ ಹಳೆಯ ಪಾಯಿಂಟ್ಸಿನ ಕಾಪಿಗಳು ಬಿದ್ದಿರತ್ತೆ ಅಲ್ವಾ? ಶಾಲೆಯಲ್ಲಿಯೂ ಓದ್ತಾ ಇರ್ತಾರೆ, ಹಿಂದಿನ ಕ್ಲಾಸಿನ ಪುಸ್ತಕಗಳು ಎಷ್ಟೊಂದು ಬಿದ್ದಿರತ್ತೆ. ತಾವು ಯಾವಾಗ ಅನ್ಯರಿಗೆ ಜ್ಞಾನ ಕೊಡುತ್ತೀರಾ ಲಾಸ್ಟಲ್ಲಿ ಹೇಳ್ಬೇಕು ಮನ್ಮನಾಭವ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು. ತಂದೆಯನ್ನು ಮತ್ತು ಸೃಷ್ಟಿ ಚಕ್ರವನ್ನು ನೆನಪು ಮಾಡಿ. ಮುಖ್ಯ ಮಾತಾಗಿದೆ ನನ್ನನ್ನು ನೆನಪು ಮಾಡಿ, ಶಿವ ತಂದೆಯನ್ನು ನೆನಪು ಮಾಡಿ. ಇದಕ್ಕೆ ಯೋಗ ಅಗ್ನಿ ಎಂದು ಹೇಳಲಾಗುವುದು. ಭಗವಂತ ಜ್ಞಾನ ಸಾಗರ ಆಗಿದ್ದಾರೆ, ಮನುಷ್ಯರು ಶಾಸ್ತ್ರಗಳ ಸಾಗರ ಆಗಿದ್ದಾರೆ. ತಂದೆ ಯಾವುದೇ ಹೊಸ ಶಾಸ್ತ್ರವನ್ನು ತಿಳಿಸುವುದಿಲ್ಲ, ಅವರು ಸಹ ಶಾಸ್ತ್ರಗಳನ್ನ ತಿಳಿಸಿದರೆ ಬಾಕಿ ಭಗವಂತ ಮತ್ತು ಮನುಷ್ಯರಲ್ಲಿ ಅಂತರವೇನಿರುತ್ತೆ? ಬಾಬ್ರೂರು ಒಂದ್ ವೇಳೆ ಶಾಸ್ತ್ರಗಳ ಬಗ್ಗೆ ಹೇಳಿದ್ರೆ ಮನುಷ್ಯರಿಗೂ ಬಾಬ್ರೂರಿಗೆ ಏನಂತರ ಇರತ್ತೆ?
ತಂದೆ ಹೇಳುತ್ತಾರೆ, ಈ ಭಕ್ತಿ ಮಾರ್ಗದ ಶಾಸ್ತ್ರಗಳ ಸಾರವನ್ನ ನಾನು ನಿಮ್ಗೆ ತಿಳಿಸ್ತೇನೆ. ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನು ಶಿವ ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಾರೆ. ಮುರುಳಿ ನುಡಿಸುವಂತಹವರು ಸರ್ಪವನ್ನ ಇಟ್ಕೊಳ್ತಾರೆ, ಅದರ ಹಲ್ಲುಗಳನ್ನ ತೆಗೆದ್ಬಿಡುತ್ತಾರೆ. ಸ್ಥೂಲ ಮುರುಳಿ ನುಡಿಸ್ತಾರಲ್ವ, ಅವ್ರು ಏನ್ ಮಾಡ್ತಾರೆ, ಹಾವಿಡ್ಕೊಳ್ತಾರೆ, ಹಲ್ಲುಗಳನ್ನ ತೆಗೆದ್ಬಿಡುತ್ತಾರೆ. ತಂದೆಯು ವಿಷವನ್ನ ಕುಡಿಸುವುದರಿಂದ ನಿಮ್ಮನ್ನು ರಕ್ಷಿಸ್ತಾರೆ. ಅಂದ್ರೆ ವಿಕಾರಗಳಿಗೆ ವಶ ಆಗುವುದರಿಂದ ರಕ್ಷಣೆ ಮಾಡುತ್ತಾರೆ. ಈ ವಿಷದಿಂದಲೇ, ವಿಕಾರಗಳೆಂಬ ವಿಷದಿಂದ ಮನುಷ್ಯರು ಪತಿತರಾಗಿದ್ದಾರೆ. ತಂದೆ ಹೇಳುತ್ತಾರೆ, ಈ ವಿಕಾರಗಳನ್ನು ಬಿಟ್ಟು ಬಿಡಿ. ಆದರೂ ಸಹ ಬಿಡುವುದೇ ಇಲ್ಲ. ಭಗವಂತ ಹೇಳಿದ್ರು ಕೂಡ ಬಿಡೋದಿಲ್ಲ. ತಂದೆ ಸುಂದರರನ್ನಾಗಿ ಮಾಡುತ್ತಾರೆ, ಮತ್ತೆಯೂ ಕೂಡ ವಿಕಾರಗಳಿಗೆ ವಶ ಆಗಿ ಕಪ್ಪು ಮುಖ ಮಾಡಿಕೊಳ್ಳುತ್ತಾರೆ. ತಂದೆ ಬಂದಿದ್ದಾರೆ ತಾವು ಮಕ್ಕಳನ್ನು ಜ್ಞಾನ ಚಿತೆಯ ಮೇಲೆ ಕೂರಿಸಲು. ಜ್ಞಾನ ಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದ ತಾವು ವಿಶ್ವಕ್ಕೆ ಮಾಲೀಕರು, ಜಗಜ್ಜೀತರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸದಾ ಖುಷಿ ಇರಬೇಕು. ನಾವು ಸತ್ಯ ಧರ್ಮದ ಸ್ಥಾಪನೆಗೆ ನಿಮಿತ್ತರಾಗಿದ್ದೇವೆ. ಸ್ವಯಂ ಭಗವಂತ ನಮಗೆ ಓದಿಸುತ್ತಿದ್ದಾರೆ. ನಮ್ಮ ದೇವಿ ದೇವತಾ ಧರ್ಮ ಬಹಳ ಸುಖ ಕೊಡುವಂತಹದ್ದಿದೆ. ಎರಡನೇ ಪಾಯಿಂಟು, ಮಾಲೆಯಾಗಿ ಹೂತೋಟದ ಸಂರಕ್ಷಕರಾಗಿ ಮುಳ್ಳುಗಳನ್ನ ಹೂಗಳನ್ನಾಗಿ ಮಾಡುವ ಸೇವೆ ಮಾಡಬೇಕು. ಪೂರ್ತಿ ಪಾಲನೆ ಮಾಡಿ ನಂತರ ತಂದೆಯ ಸಾನ್ನಿಧ್ಯದಲ್ಲಿ ಸನ್ಮುಖದಲ್ಲಿ ಕರೆತರಬೇಕು, ಪರಿಶ್ರಮ ಪಡಬೇಕು. ವರದಾನ, ಹಳೆಯ ದೇಹ ಮತ್ತು ಪ್ರಪಂಚವನ್ನು ಮರೆಯುವಂತಹ ಬಾಬ್ದಾದಾರವರ ಹೃದಯ ಸಿಂಹಾಸನ ಅಧಿಕಾರಿ ಆಗಿರಿ. ಹಳೆಯ ದೇಹ ಮತ್ತು ಹಳೆಯ ಪ್ರಪಂಚವನ್ನು ಮರೆಯುವಂತಹ ಬಾಬ್ದಾದರವರ ಹೃದಯ ಸಿಂಹಾಸನ ಅಧಿಕಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಸಂಗಮಯುಗಿ ಶ್ರೇಷ್ಠ ಆತ್ಮರ ಸ್ಥಾನವೇ ಆಗಿದೆ ಬಾಬ್ದಾದರವರ ಹೃದಯ ಸಿಂಹಾಸನ. ಇಂತಹ ಸಿಂಹಾಸನ ಪೂರ್ತಿ ಕಲ್ಪದಲ್ಲಿ ಸಿಗಲು ಸಾಧ್ಯವಿಲ್ಲ. ವಿಶ್ವದ ರಾಜ್ಯದ ಅಥವಾ ಸ್ಟೇಟ್ನ ರಾಜ್ಯದ ಸಿಂಹಾಸನವಂತೂ ಸಿಗುತ್ತಾ ಇರುವುದು, ಆದರೆ ಈ ಸಿಂಹಾಸನ ಸಿಗುವುದಿಲ್ಲ. ಇದು ಇಷ್ಟು ವಿಶಾಲವಾದ ಸಿಂಹಾಸನವಾಗಿದೆ. ಅಲ್ಲಿ ತಿರುಗಾಡಿ ಬಾಬನ ಹೃದಯ ಸಿಂಹಾಸನದಲ್ಲಿ ತಿರುಗಾಡಿ, ಕುಳಿತುಕೊಳ್ಳಿ, ತಿನ್ನಿ, ಕುಡೀರಿ, ಏನಾದರೂ ಮಾಡಿ, ಆದರೆ ಸದಾ ಹೃದಯ ಸಿಂಹಾಸನದಲ್ಲಿ ಇರಬಹುದು. ಯಾವ ಮಕ್ಕಳು ಸದಾ ಬಾಪ್ದಾದರವರ ಹೃದಯ ಸಿಂಹಾಸನ ಅಧಿಕಾರಿಗಳಾಗಿರುತ್ತಾರೆ ಅವರು ಈ ಹಳೆಯ ದೇಹ ಮತ್ತು ದೇಹದ ಪ್ರಪಂಚದಿಂದ ವಿಸ್ಮೃತರಾಗಿ ಇರುತ್ತಾರೆ. ಇದನ್ನು ನೋಡುತ್ತಿದ್ದರೂ ಸಹ ನೋಡುವುದಿಲ್ಲ. ಸ್ಲೋಗನ್: ಹದ್ದಿನ ಹೆಸರು, ಗೌರವ, ಸ್ಥಾನದ ಹಿಂದೆ ಓಡುವುದು ಅಂದ್ರೆ ಅರ್ಥ ನೆರಳಿನ ಹಿಂದೆ ಬೀಳುವುದಾಗಿದೆ. ಹದ್ದಿನ ನಾಮ್ ಮಾನ್ ಶಾನ್ ಹಿಂದೆ ಓಡುವುದು ಎಂದರೆ ಅರ್ಥ ನೆರಳಿನ ಹಿಂದೆ ಬೀಳುವುದಾಗಿದೆ. ನೆರಳೆವತ್ತು ಸಿಗಲ್ಲ ಅಲ್ವಾ? ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಹೇಗೆ ಯಾವುದೇ ಅನ್ವೇಷಣೆ ಮಾಡ್ತಾರೆ ಆಗ ಅಂಡರ್ ಗ್ರೌಂಡ್ ಅಲ್ಲಿ ಹೋಗ್ಬೇಕಾಗತ್ತೆ, ಅಂದ್ರೆ ಅಷ್ಟು ಅಂತರ್ಮುಖಿಗಳು ಆಗ್ಬೇಕಾಗತ್ತೆ. ಹಾಗೆ ತಾವು ಸಹ ಎಷ್ಟು ಅಂಡರ್ ಗ್ರೌಂಡ್ ಅಂದ್ರೆ ಅರ್ಥ ಅಂತರ್ಮುಖಿಗಳಾಗಿರುತ್ತೀರಾ ಅಷ್ಟು ಹೊಸ ಹೊಸ ಅನ್ವೇಷಣೆಗಳು, ಹೊಸ ಹೊಸ ಯೋಜನೆಗಳನ್ನು ಮಾಡಬಹುದಾಗಿದೆ. ಅಂಡರ್ ಗ್ರೌಂಡ್ ಅಂತರ್ಮುಖಿ ಆಗಿರುವುದರಿಂದ ಒಂದಂತೂ ವಾಯುಮಂಡಲದಿಂದ ಬಚಾವಾಗುತ್ತೀರಾ, ಎರಡನೆಯದು ಏಕಾಂತ ಪ್ರಾಪ್ತವಾಗುವ ಕಾರಣ ಮನನ ಶಕ್ತಿ ಹೆಚ್ಚುವುದು, ಮೂರನೆಯದು ಯಾವುದೇ ಪ್ರಕಾರದ ಮಾಯೆಯ ವಿಘ್ನಗಳಿಂದ ಸುರಕ್ಷಿತರಾಗಿರುವ ಸಾಧನವಾಗುವುದು. ಅಂತರ್ಮುಖತೆ ಮಾಯೆಯ ವಿಘ್ನಗಳಿಂದ ಸುರಕ್ಷಿತವಾಗಿರುವ ಸಾಧನವಾಗುವುದು. ಓಂ ಶಾಂತಿ.